ನನ್ನ ಹೆಸರು KG Devaraju ಅಂತೇಳಿ. ಹಿಂದೆ ಎರಡನೇ ವಾರ್ಡ್ ಇದ್ದಾಗ ನನ್ನ ಶ್ರೀಮತಿಯವರಾದಂಥ ಸುರೇಖಾರವರು ಇಲ್ಲಿ ಪುರಸಭಾ ಸದಸ್ಯರಾಗಿದ್ದರು. ಮತ್ತು ಅವಾಗಿಂದನೂ ಇಲ್ಲಿ ನಾವು ನಮ್ಮ ತಂದೆ, ನಮ್ಮ ತಾತನ ಕಾಲದಿಂದನೂ ನಾವು ಕಾಂಗ್ರೆಸ್ಸಲ್ಲೇ ಇದ್ದೇವೆ, ಈಗೂ ಕಾಂಗ್ರೆಸ್ಸಲ್ಲೇ ಇದ್ದೇವೆ. ನಮ್ಮ DK ಸಾಹೇಬರು ಮತ್ತು DK Suresh ಸಾಹೇಬರು, MLC ರವಿಯವರು ನಮ್ಮ ಕನಕಪುರ ತಾಲೂಕನ್ನು ಒಂದು ಅಭಿವೃದ್ಧಿಯಂಥ ಒಂದು ಕೊಂಡೊಯ್ಯೋಕ್ಕೆ ಅವರು ಭಾಳ ಶ್ರಮ ಪಡ್ತಾ ಇದ್ದಾರೆ. ಹಿಂದೆ ಇದ್ದಂಥ MLA ಸಾಹೇಬ್ರುಗಳು ಏನಂತ ಕೆಲಸಗಳು ಮಾಡಿರಲಿಲ್ಲ. ಇಲ್ಲಿ ಈಗ MG road ಅಗಲೀಕರಣ ಮಾಡಲಾಗಿ ಇಲ್ಲಿ ಎಲ್ಲ ವ್ಯಾಪಾರಸ್ಥರುಗಳು ಭಾಳ ಸಂತುಷ್ಟಿಯಾಗಿ ವ್ಯಾಪಾರ ಮಾಡಿಕೊಂಡು ಭಾಳ ಚೆನ್ನಾಗಾಗಿದ್ದಾರೆ. ಹಿಂದೆ ಎಲ್ಲ ಹಂಚಿನ ಮನೆಗಳೇ ಕಾಣ್ತಾ ಇತ್ತು, ಇವತ್ತೆಲ್ಲ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಆಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮ DK Shivakumar ಅವರೇ. ಹಾಗಾಗಿ ಜನಗಳು ಅಭಿವೃದ್ಧಿ ನೋಡಿದ್ದಾರೆ. ಆ ಅಭಿವೃದ್ಧಿಯನ್ನು ಮೆಚ್ಚಿ ಮತ್ತು ಬೆಂಗಳೂರು ಟು ಕನಕಪುರ ಭಾಳ ಚಿಕ್ಕದಾಗಿತ್ತು ರಸ್ತೆ, ಈಗ MG national highway ಮಾಡಿ 4 ಪಥ ರಸ್ತೆಯನ್ನು ಮಾಡಿ ಇವತ್ತು 2 ಗಂಟೆ ಹೋಗ್ತಾ ಇದ್ದಂಥ ವಾಹನಗಳು 1 ಗಂಟೆ ಒಳಗೆ ಬೆಂಗಳೂರನ್ನು ತಲುಪೋ ಥರ ನಮ್ಮ DK Suresh ಅವರು ಮಾಡಿದ್ದಾರೆ. ಹೀಗೆ ಮುಂದಕ್ಕೂ ಅದೇ ರೀತಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಿ ನಮ್ಮ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾಗೆ ಮೆಟ್ರೋವನ್ನು ತರಬೇಕು ಅಂತೇಳಿ ಅವರು ಭಾಳ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕನಕಪುರದ ಹಾರೋಹಳ್ಳಿಗೆ ಮೆಟ್ರೋ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ನಾನು ವ್ಯಕ್ತಪಡಿಸ್ತೀನಿ. ಹಾಗಾಗಿ ನಮ್ಮ DK Suresh ಅವ್ರಿಗೆ ತಮ್ಮೆಲ್ಲರ 2ನೇ ನಂಬರಿನ ಹಸ್ತದ ಗುರುತಿಗೆ ಮತವನ್ನು ನೀಡಿ ಅವರನ್ನು ಜಯಶೀಲರಾಗಿ ಮಾಡಬೇಕಾಗಿ ಎಲ್ಲರನ್ನು ನಾನು ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಸುರೇಶ್ ಸಾಹೇಬ್ರ ಮತ್ತು DK Shivakumar ಸಾಹೇಬ್ರ ಏನು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ದಾರೆ, ಅದೆಲ್ಲ ನೋಡಿ ಅದರ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ BJPನಲ್ಲಿ ಇದ್ದಂಥ ನಮ್ಮ ಬಿ ದೇವರಾಜ್ ಅವರು ಮತ್ತು ಮೋಹನ್ ಕುಮಾರ್ ಅವರು ಕೂಡ ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ನಮ್ಮ ಪಕ್ಷಕ್ಕೆ ಬಂದು ಅವರು ಕೂಡ ಈ ವಾರ್ಡಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸುರೇಶ್ ಸಾಹೇಬರು ಅಭಿನಂದನೆಗಳನ್ನು ಹೇಳಿದ್ದಾರೆ. ಇನ್ನು ಮುಂದೆ ಅವರು ಕೂಡ ಪಕ್ಷದಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರು ಸಮಕ್ಷ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಕು, ಸಾಕು.
ಸರ್, ನನ್ನ ಹೆಸರು ರಾಮಚಂದ್ರ ಅಂದ್ಬಿಟ್ಟು.
ಸ್ವಲ್ಪ ಸ್ವಲ್ಪ.
ನಮ್ಮ ಮಿಸಸ್ ಅವರು ಈ ವಾರ್ಡಿನ 25ನೇ ವಾರ್ಡಿನ ಕೌನ್ಸಿಲರ್ ಆಗಿದ್ದಾರೆ.
ರಾಜೇಶ್ವರಿ ಎ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪಕ್ಷದ ಒಂದು ಹಿತೈಷಿಗಳು, ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಏನು ಡಿ.ಕೆ. ಸುರೇಶ್ರವರು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಚುನಾವಣೆಗೆ ನಿಂತಿದ್ದಾರೆ. ಅವರ ಪರವಾಗಿ ಎಲ್ಲ ಮನೆ ಮನೆಗೆ ಹೋಗಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಹೇಳ್ತಾ, ಮತ್ತು ಪಕ್ಷದ ಕಾರ್ಯಕ್ರಮಗಳೇನಿದ್ದಾವೆ, ಗ್ಯಾರಂಟಿಗಳ ಯೋಜನೆಗಳೇನಿದ್ದಾವೆ, ಅದು ಎಲ್ರಿಗೂ ಬರ್ತಾ ಇದೆಯಾ ಇಲ್ವಾ, ಅದ್ರ ಬಗ್ಗೆ ಪ್ರಯೋಜನ ಆಗಿದೆಯಾ ಇಲ್ವಾ ಅನ್ನೋದೆಲ್ಲನೂ ಕೂಡ ಮನದಟ್ಟು ಮಾಡಿಕೊಂಡು ಅವರಿಗೆ ಓಟನ್ನು ಹೇಳ್ತಾ ಇದ್ದಾರೆ. ಎಲ್ಲ ನಾಗರಿಕರು ಕೂಡ, ಮತದಾರರು ಕೂಡ ಅವರಿಗೆ ಓಟ್, ನಾವು ಅವ್ರಿಗಲ್ಲದೆ ಬೇರೆ ಇನ್ಯಾರಿಗೂ ಓಟ್ ಮಾಡ್ತೀವಿ, ಅವ್ರಿಗೆ ಮಾಡ್ತೀವಿ, ಮತ್ತೊಮ್ಮೆ ಸುರೇಶ್ರವ್ರನ್ನ ನಾವು ಗೆಲ್ಲಿಸ್ಕೊಳ್ತೀವಿ. ಇದು ನಾಲ್ಕನೇ ಮೂರು ಸಾರಿ ಗೆಲ್ಲಿಸ್ಕೊಂಡಿದ್ದೀವಿ, ಇದು ನಾಲ್ಕನೇ ಬಾರಿ ನಾವು ಗೆಲ್ಲಿಸ್ಕೊಳ್ತೀವಿ. ಅಭಿವೃದ್ಧಿ ಕಾರ್ಯಗಳೆಲ್ಲನೂ ಕೂಡ ನಾವು ನಮ್ಮ ಕಣ್ಮುಂದೆನೇ ಇದೆ. ಇಲ್ಲಿ ಬೂದಿಕೆರೆ ರೋಡು ಕೂಡ ನಮ್ಮ ವ್ಯಾಪ್ತಿಗೆ ಬರ್ತದೆ, 25ನೇ ವಾರ್ಡ್ಗೆ. ಅದು ಯಾವ ರೀತಿ ಈಗ ಅಭಿವೃದ್ಧಿ ಆಗಿದೆ, ರಸ್ತೆ ಅಗಲೀಕರಣ ಆಗಿ ಯಾವ ರೀತಿ ಇದೆ, ಮತ್ತು MG ರಸ್ತೆ ಹೆಂಗಿತ್ತು, ಈಗ ಹೇಗಾಗಿದೆ ಅನ್ನೋದೆಲ್ಲನೂ ಕೂಡ ಅವರೇ ಸ್ವತಃ ಹೇಳ್ತಾರೆ. ಈಗ ನೀರಿನ ಸಮಸ್ಯೆಯನ್ನು ಕೂಡ ಮಾನ್ಯ ಸಂಸದರು ಹೇಳಿದ್ದಾರೆ, ಸುರೇಶ್ ಸಾಹೇಬರು. 140 ಕೋಟಿ ವೆಚ್ಚದಲ್ಲಿ ಪ್ರತಿ ಮನೆಗೂ ಕೂಡ ಕಾವೇರಿ ನೀರನ್ನು ಸಂಪರ್ಕ ಕಲ್ಪಿಸ್ಕೊಡೋದಕ್ಕೆ ಆ ಯೋಜನೆಯನ್ನು ಕೂಡ ರೂಪಿಸ್ಕೊಂಡಿದ್ದಾರೆ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಅವರ ಕಣ್ಮುಂದೆ ಇದೆ. ಹಾಗಾಗಿ ನಾವು ಮತ್ತೊಮ್ಮೆ ಅಭಿವೃದ್ಧಿಗೋಸ್ಕರ ಸುರೇಶ್ರವರನ್ನೇ ನಾವು ಆಯ್ಕೆ ಮಾಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಮತದಾರರಿಗೂ ಕೂಡ ವಂದಿಸ್ತಾ ಅವರು ಮತ್ತೊಮ್ಮೆ ಸುರೇಶ್ರವರು ಈ ಕ್ಷೇತ್ರಕ್ಕೆ ಸಂಸತ್ ಸದಸ್ಯರಾಗಿ ಆಯ್ಕೆ ಆಗಬೇಕು ಅಂತ ಎಲ್ಲರ ಪರವಾಗಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಸಹಕಾರ ಇರ್ಬೇಕಲ್ವಾ? ಎಲ್ಲರೂ ಅವ್ರಿಗೆ ಸಹಕಾರ ಇರಬೇಕು. ಬೆಳಿಗ್ಗೆ ಒಂದು ರೌಂಡ್ ಹಾಕೋದು ಇಲ್ಲ. ನಿಮಗೆ ಈಗ ಮುಂದೆ ಎಲೆಕ್ಷನ್ ಇದೆ 26ನೇ ತಾರೀಕು. ಸುರೇಶ್ ಅವರು ಕಾಂಗ್ರೆಸ್ ಪಕ್ಷದಿಂದ ನಿಂತ್ಕೊಂಡಿರ್ತಕ್ಕಂಥದ್ದು. ಅವರ ಅಭಿವೃದ್ಧಿ ಕಾರ್ಯಗಳೆಲ್ಲ ತಮಗೆ ಗೊತ್ತಿದೆ, ಕಣ್ಮುಂದೆನೇ ಇರ್ತಕ್ಕಂಥ ಕಾರ್ಯಗಳು. ಜೊತೆಗೆ ಪಕ್ಷ ಏನೇನು ಸೌಲಭ್ಯಗಳು ಕೊಟ್ಟಿದೆ ಅನ್ನೋದೆಲ್ಲನೂ ಕೂಡ ತಮಗೆ ಗೊತ್ತಿದೆ. ಹಾಗಾಗಿ ಪಕ್ಷದ ಮೇಲೆ ಮತ್ತು ಸುರೇಶ್ ಅವರ ಮೇಲೆ ಅಭಿವೃದ್ಧಿಗೆ ಮತ್ತೊಮ್ಮೆ ಸುರೇಶ್ ಅವರು ಬರಲೇಬೇಕು. ಹಾಗಾಗಿ ಅವ್ರಿಗೆ ವೋಟ್ ಮಾಡಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ತಾರೆ.
ಈಗ
ಹುಷಾರಿಲ್ಲ.
ಎರಡು ಕಿಡ್ನಿ
ಇದಾಗೋದು
ಏನು ಮಾಡೋಕ್ಕಾಗಲ್ಲ.
ಇದು ಸರಿ ಹೋಯ್ತಲ್ಲ ಇದು.
ಇದೆಲ್ಲ ಹಾಕ್ತೀನಿ.
ನೀವು ಇರೋ ಗಂಟ ನಿಮ್ಮ ಮಾರ್ಗದರ್ಶನ ಏನಿರ್ತದೋ ಅದನ್ನು ಹೇಳ್ತಾ ಇದ್ರೆ ನಾವು
ಏನಿಲ್ಲ ಅಣ್ಣ, ಇಲ್ಲ ಅಣ್ಣ, ಅವೆಲ್ಲ ಏನಿಲ್ಲ ಅಣ್ಣ. ಎಲ್ಲಾರ್ಗೂ ಒಳ್ಳೇದಾಗ್ಲಿ ಕಣ. ನಾವು ಕೇಳೋದಷ್ಟೇ ಅಣ್ಣ, ನಮ್ಮೊಬ್ರಿಗೆ ಏನು ಬೇಡ ಅಣ್ಣ, ಎಲ್ಲ
ಸುರೇಶ್ ಅವ್ರಿಗೆ ಭಾಳ ಅಭಿಮಾನ ಇದನ್ನ ಕಂಡ್ರೆ.
ಹೌದಾ?
ಹಾಂ, ಬಾಮನ ಕಂಡ್ರೆ. ಮೊನ್ನೆ ಮೀಟಿಂಗ್ ಎಲ್ಲ ಬಂದಾಗೂ ಎಲ್ಲ ಇದು ಮಾಡಿದ್ದಾರೆ ಅಣ್ಣ. ನಮ್ಮ ಸಂಪೂರ್ಣ ಭರವಸೆ ನಮ್ಮ ಇದು ನಿಮ್ಮ ಮೇಲೆ ಇದೆ ಅಂತಲೇ ಹೇಳಿದ್ದಾರೆ.
ನಾವು ಮಾಡ್ಬೇಕಲ್ವಣ್ಣ.
ದಯವಿಟ್ಟು ನಮ್ಮ ಡಿ.ಕೆ. ಸುರೇಶ್ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರಿಗೆ ನೀವು ವೋಟ್ ಮಾಡಿಸಿ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ.
ಆಯಿತು ಸರ್, ನಾವು ಅವ್ರನ್ನ ಬಿಟ್ಟರೆ ಇನ್ನು ಯಾರಿಗೆ ಹಾಕುವ ಸರ್? ನಾವು ಮೊದಲಿಂದನೂ ನಾವು ಅವ್ರಿಗೇನೇನೆ. ನಮ್ಮ ಮೈನವ್ರು ಯಾವಾಗ ನೀನು ಕಾಂಗ್ರೆಸ್ಗೆ ಬಂದರು, ಅದೇ ನಮ್ಮ ಮಹೇಶ್ ಅವರು, ಆವಾಗಿಂದನೂ ನಾವು ಕಾಂಗ್ರೆಸ್ಸಲ್ಲೇ ಇದ್ದೀವಿ sir.
ಮಹೇಶ್ ಅವರು. ಹಾಂ, thank you sir, thank you.